ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಕೂಡ ಹಲವಾರು ಪಾಠ ಪ್ರವಚನಗಳನ್ನು ಕೇಳಬೇಕಾದರೆ, ಹಲವಾರು ಪುರಾಣ ಗ್ರಂಥಗಳನ್ನು ಓದಬೇಕಾದರೆ ಮಾಯೆ ಬಗ್ಗೆ ನಾವೆಲ್ಲರೂ ಕೂಡ ತಿಳಿದುಕೊಂಡಿರ್ತೇವೆ. ಆ ಮಾಯೆ ಎಂದರೆ ಏನು ಅಂತ ಹೇಳಿ ಎಲ್ಲರಿಗೂ ಕೂಡ ಕುತೂಹಲಕಾರಿಯಾಗಿ ತಮ್ಮ ಮನಸ್ಸಿನಲ್ಲಿ ಪ್ರಶ್ನೆಯು ಉದ್ಭವ ಆಗಿರುತ್ತದೆ. ಆ ಮಾಯೆ ಬಗ್ಗೆ ಇವತ್ತು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಒತ್ತಿ. ಮಾಯೆ ಎಂದರೆ ಆ ಸಾಕ್ಷಾತ್ ಭಗವಂತನೇ ಅದರ ಬಗ್ಗೆ ವಿವರಣೆಯನ್ನು ಹೇಳಿರ್ತಾರೆ. ಈ ನಾರದ ಮಹರ್ಷಿಗಳು ಹಲವಾರು ಲೋಕಗಳನ್ನು ಸುತ್ತುತ್ತಾ ಸುತ್ತುತ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಯಾವುದೇ ಒಂದು ವಿಚಾರವನ್ನು ಅವರ ಮನಸ್ಸಿನಲ್ಲಿ ತೆಗೆದುಕೊಂಡರೂ ಕೂಡ ಅವೆಲ್ಲವೂ ಕೂಡ ಅವರಿಗೆ ಅಪೂರ್ಣವೇ ಆಗಿಬಿಡುತ್ತದೆ. ಉದಾಹರಣೆಗೆ, ನಾನು ಈ ಮನುಷ್ಯನಾಗಿ ಯಾವ ಕಾರಣಕ್ಕಾಗಿ ಈ ಜನನವನ್ನು ಮಾಡಿದ್ದೇನೆ, ಏನಕ್ಕೋಸ್ಕರ ಇಲ್ಲಿ ಜೀವಿತವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಹಲವಾರು ಸಂಶಯಗಳು ಹುಟ್ಟುತ್ತವೆ. ಆದರೆ ಅದರ ಬಗ್ಗೆ ಯಾವ ಮಹರ್ಷಿಗಳು, ಯಾವ ಋಷಿಗಳು ಕೂಡ ಅವರಿಗೆ ಆ ಪ್ರಶ್ನೆಗೆ ಉತ್ತರವನ್ನೇ ನೀಡುವುದಿಲ್ಲ. ಆ ಸಂದರ್ಭದಲ್ಲಿ ಇವೆಲ್ಲವಕ್ಕೂ ಕೂಡ ಉತ್ತರವನ್ನು ನೀಡ್ತಕ್ಕಂತಹ ಏಕೈಕ ವ್ಯಕ್ತಿ ಯಾರು ಈ ಬ್ರಹ್ಮಾಂಡದಲ್ಲಿ ಅಂದರೆ ಅವನೇ ಶ್ರೀಮನ್ನಾರಾಯಣನು. ಆ ಭಗವಂತನಲ್ಲಿ ಹೋದರೆ ಇದರ ಬಗ್ಗೆ ವಿವರಣೆಯನ್ನು ಕೊಡುತ್ತಾನೆ ಅಂತ ಹೇಳಿ ಆ ಭಗವಂತನ ಹತ್ತಿರ ಹೋದಂತಹ ಸಂದರ್ಭದಲ್ಲಿ, ಪ್ರಭುವೇ, ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಎಲ್ಲ ವಿಚಾರಗಳನ್ನು ನಾನು ತಿಳಿದುಕೊಂಡಿದ್ದೇನೆ, ಆದರೆ ಈ ಮಾಯೆ ಅಂದರೆ ಏನು, ದಯಮಾಡಿ ನನಗೆ ಅದನ್ನು ಸಂಕ್ಷಿಪ್ತವಾಗಿ ತಿಳಿಸುತ್ತೀರಾ ಅಂತ ಹೇಳಿದಂಥ ಸಂದರ್ಭದಲ್ಲಿ ಆ ಮಹಾವಿಷ್ಣುವು ಸ್ವಲ್ಪ ತುಸುನಕ್ಕು, ಎಲೆ ನಾರದ ಮಹರ್ಷಿಯೇ, ನಿನಗೆ ಇದನ್ನು ಎಷ್ಟು ಬಾರಿ ಹೇಳಿದರೂ ಕೂಡ ನಿನಗೆ ಗೊತ್ತಾಗುವುದಿಲ್ಲ. ಇವಾಗ ಒಂದು ಕಲಿಯುಗದಲ್ಲಿ ಒಂದು ಸಮಸ್ಯೆ ಎದುರಾಗಿದೆ, ಅದಕ್ಕೋಸ್ಕರ ನೀನು ಅತ್ಯಂತ ಶೀಘ್ರವಾಗಿ ಕಲಿಯುಗಕ್ಕೆ ಹೋಗಿ ಆ ಸಮಸ್ಯೆಯನ್ನು ಆಲಿಸಿ ಇಲ್ಲಿಗೆ ಬರಬೇಕು ಅಂತ ಹೇಳಿ ಆ ಭಗವಂತನು ಹೇಳ್ತಾನೆ. ಆ ನಾರದ ಮಹರ್ಷಿಗಳಿಗೆ ಮನಸ್ಸಿನಲ್ಲಿ ಒಂದು ಯೋಚನೆಯೂ ಕೂಡ ಬರಲಿಲ್ಲ. ಯಾವ ಕಾರಣಕ್ಕೆ ಅಂದರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾದಂತಹ ಈ ಭಗವಂತನು ನನ್ನನ್ನು ಕಲಿಯುಗದಲ್ಲಿ ಏನು ನಡೀತಾ ಇದೆ ಅಂತೇಳಿ ತಿಳ್ಕೊಂಬ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಆದರೆ ಆ ಸಾಕ್ಷಾತ್ ಭಗವಂತನೇ ಎಲ್ಲವನ್ನೂ ಕೂಡ ತಿಳಿದುಕೊಳ್ಳುವ ಶಕ್ತಿ ಅವನಲ್ಲಿದೆ ಅನ್ನೋದನ್ನು ನಾರದ ಮಹರ್ಷಿಗಳೇ ಮರ್ತಿರ್ತಾರೆ. ಆ ಸನ್ನಿವೇಶಕ್ಕೆ ಅತ್ಯಂತ ಶೀಘ್ರವಾಗಿ ಬಂದು ಭೂಲೋಕಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಅತ್ಯಂತ ಬಾಯಾರಿಕೆಯಾದ ಕಾರಣಕ್ಕೋಸ್ಕರ ಹಲವಾರು ನದಿಗಳನ್ನು ಹುಡುಕಿಕೊಂಡು ಹೋಗ್ತಾರೆ. ಅವರಿಗೆ ಎಲ್ಲಿಯೂ ಕೂಡ ನೀರೇ ಸಿಗುವುದಿಲ್ಲ. ಒಂದು ಸವಿಸ್ತಾರವಾದಂತಹ ದೊಡ್ಡ ನದಿಯಲ್ಲಿ ಅವರು ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಗುಡಿಸಲು ಅವರಿಗೆ ಕಾಣುತ್ತೆ. ಆ ಗುಡಿಸಲಿನ ಹತ್ತಿರ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ರೂಪ ಲಾವಣ್ಯದಿಂದ ಕೂಡಿದಂತಹ ಒಂದು ಸುಂದರವಾಗಿರ್ತಕ್ಕಂತಹ ಒಬ್ಬ ಹುಡುಗಿಯು ಇರ್ತಾಳೆ. ಆ ಹುಡುಗಿಯನ್ನು ನೋಡಿ ಅವರಿಗೆ ಮೋಹವು ಉಂಟಾಗುತ್ತದೆ. ಅವನಿಗೆ ಬಂದಿರತಕ್ಕಂತಹ ಬಾಯಾರಿಕೆಯೂ ಕೂಡ ಅವನಿಗೆ ಗೊತ್ತಾಗುವುದಿಲ್ಲ ಆ ಸ್ತ್ರೀಯ ಮುಂದೆ. ಆನಂತರ ಹಲವಾರು ವರ್ಷಗಳು ಆಗುತ್ತದೆ. ಅವರು ಆ ಹುಡುಗಿಯನ್ನು ಮೋಹಿತರಾಗಿ ವಿವಾಹವನ್ನು ಮಾಡುತ್ತಾರೆ. ಆನಂತರ ಅವರಿಗೆ 3 ಜನ ಮಕ್ಕಳು ಕೂಡ ಆಗುತ್ತಾರೆ. ಒಂದು ದಿವಸ ಹಲವಾರು ವರ್ಷಗಳು ಆದ ಕಾರಣಕ್ಕೋಸ್ಕರ ಅವರು ಆ ನದಿಯ ಗುಡಿಸಲಿನಲ್ಲಿಯೇ ಸಂಸಾರವನ್ನು ಮಾಡ್ತಾ ಇರ್ತಾರೆ. ಆದರೆ ಆ ಮಹರ್ಷಿಗಳು ಇಲ್ಲಿಗೆ ಬಂದಿರುವುದು ಆ ಶ್ರೀಮನ್ನಾರಾಯಣನು ಕಲಿಯುಗದಲ್ಲಿ ಒಂದು ಸಮಸ್ಯೆಯಾಗಿದೆ, ಅದನ್ನು ತಿಳಿದುಕೊಂಡು ಬರುವಂತೆ ಅನುಗ್ರಹವನ್ನು ಮಾಡಿ ಕಳಿಸಿರ್ತಾರೆ. ಆದರೆ ಬಂದಿರತಕ್ಕಂಥ ವಿಚಾರವನ್ನೇ ಆ ನಾರದ ಮಹರ್ಷಿಗಳು ಮರೆತಿರ್ತಾರೆ. ಅದೇ ರೀತಿಯಾಗಿ ಈ ಮನುಷ್ಯನೂ ಕೂಡ ಈ ಭೂಲೋಕಕ್ಕೆ ಬಂದಿರತಕ್ಕಂತಹ ನಿಜವಾದ ಅಂಶವನ್ನೇ ಮರೆತು ನಾವೆಲ್ಲರೂ ಕೂಡ ಜೀವನವನ್ನು ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಅವರು ಜೀವನವನ್ನು ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಒಂದು ದಿವಸ ಅತ್ಯಂತ ಜೋರಾಗಿ ಮಳೆಯು ಉಂಟಾಗಿ ಆ ನದಿಯ ತುಂಬ ಪ್ರವಾಹ ಬಂದು ಒದಗಿಬಿಡುತ್ತದೆ. ಆನಂತರ ಆ ಪ್ರವಾಹದಲ್ಲಿ ತನ್ನ ಹೆಂಡತಿ ಮಕ್ಕಳನ್ನು ರಕ್ಷಣೆಯನ್ನು ಮಾಡುವುದಕ್ಕೋಸ್ಕರ ನಾರದ ಮಹರ್ಷಿಗಳು ಮುಂದಾಗ್ತಾರೆ. ನಂತರ ಇಬ್ಬರು ಮಕ್ಕಳನ್ನು ತನ್ನ ಹೆಗಲ ಮೇಲೆ ಇಟ್ಟುಕೊಂಡು ಇನ್ನೊಂದು ಮಗುವನ್ನು ತಲೆಯ ಮೇಲೆ ಇಟ್ಟುಕೊಳ್ತಾರೆ, ತನ್ನ ಪತ್ನಿಯನ್ನು ಕೈ ಬಿಡ್ತಾರೆ. ಆನಂತರ ಪ್ರವಾಹವು ಇನ್ನೂ ಜೋರಾದಂತಹ ಕಾರಣಕ್ಕೆ ಇನ್ನೊಂದು ಮಗುವನ್ನು ಕೈ ಬಿಡ್ತಾರೆ. ಮುಂದೆ ಹೋದಂತಹ ಸಂದರ್ಭದಲ್ಲಿ ಪ್ರವಾಹವು ಇನ್ನೂ ಜೋರಾದಂತಹ ಸಂದರ್ಭದಲ್ಲಿ ತನ್ನ ಒಬ್ಬ ಮಗನನ್ನು ಕೂಡ ಬಿಡ್ತಾರೆ. ಆನಂತರ ಇನ್ನೊಬ್ಬ ಮಗನಾದರೂ ಕೂಡ ನನಗೆ ಉಳಿದಿರ್ತಾನೆ ಅಂತ ಹೇಳಿ ಮುಂದೆ ಈಜಲು ಪ್ರಾರಂಭವನ್ನು ಮಾಡಿದಂತಹ ಸಂದರ್ಭದಲ್ಲಿ ಅವರಿಗೂ ಕೂಡ ಈಜಿ ದಡವನ್ನು ಸೇರಲು ಅಶಕ್ಯನಾಗಿರುತ್ತಾರೆ. ಆ ಸಂದರ್ಭದಲ್ಲಿ ಕೊನೆಯ ಪಕ್ಷ ನನ್ನ ಪ್ರಾಣ ಉಳಿದುಕೊಂಡರೆ ಮುಂದಿನ ದಿವಸಗಳಲ್ಲಿ ಇನ್ನೊಂದು ಮದುವೆ ಆಗಬಹುದು ಅಂತ ಹೇಳಿ ಆ ಮಗುವನ್ನು ನೀರಿನಲ್ಲಿ ಬಿಡ್ತಾರೆ. ಆನಂತರ ಆ ಪ್ರವಾಹವು ಅತ್ಯಂತ ಜೋರಾದಂತಹ ಸಂದರ್ಭದಲ್ಲಿ ಇನ್ನು ನನ್ನ ಜೀವನವೂ ಕೂಡ ಇಲ್ಲಿಗೆ ಕೊನೆಯಾಗುತ್ತದೆ ಅಂತ ಹೇಳಿ ಆ ಭಗವಂತನನ್ನು ಆ ಕಷ್ಟದ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ನೆನಪನ್ನು ಮಾಡಿಕೊಳ್ತಾರೆ. ಆ ಸಂದರ್ಭದಲ್ಲಿ ಗಟ್ಟಿಯಾಗಿ ಇರ್ತಕ್ಕಂತಹ ಒಂದು ಮರದ ಬುಡವನ್ನು ಹಿಡಿದುಕೊಳ್ತಾರೆ. ಆನಂತರ ಅಪ್ಪ, ನನ್ನ ಜೀವವು ಇಂದಿಗೆ ಬದುಕಿತು ಅಂತ ಹೇಳಿ ಕಣ್ಣಿನಲ್ಲಿ ನೀರನ್ನು ಹಾಕಿಕೊಂಡು ಕಣ್ಣನ್ನು ಬಿಟ್ಟು ನೋಡಿದರೆ ಅದು ಮರವಾಗಿ ಇರುವುದಿಲ್ಲ, ಅದು ಸಾಕ್ಷಾತ್ ಭಗವಂತನ ಪಾದಗಳು ಆಗಿರುತ್ತದೆ. ಆ ನಂತರ ಆ ಭಗವಂತನು ವೈಕುಂಠ ಲೋಕಕ್ಕೆ ನಾರದ ಮಹರ್ಷಿಗಳನ್ನು ಕರೆದುಕೊಂಡು ಹೋಗಿ ನಾರದ ಮಹರ್ಷಿಗಳೇ, ಮಾಯೆ ಅಂದರೆ ಏನು ಅಂತೇಳಿ ನಿಮಗೆ ಅರ್ಥ ಆಗಿರಬಹುದು ಅಂತೇಳಿ ಆ ಭಗವಂತನು ನಾರದ ಮಹರ್ಷಿಗಳನ್ನು ಕೇಳ್ತಾರೆ. ಆ ನಾರದ ಮಹರ್ಷಿಗಳು, ಪ್ರಭು, ನಾನು ಮಾಯೆ ಅಂದರೆ ಏನು ಅಂತ ನಿನ್ನಲ್ಲಿ ಪ್ರಶ್ನೆಯನ್ನಿಟ್ಟಿದ್ದರೆ ಆ ಮಾಯೆಯನ್ನೇ ನನಗೆ ತೋರಿಸಿದಲ್ಲಪ್ಪ ಅಂತ ಹೇಳಿ ಆ ನಾರದ ಮಹರ್ಷಿಗಳು ಅತ್ಯಂತ ಸಂತೋಷದಿಂದ ತನ್ನ ಜೀವನವನ್ನು ಮಾಡಿ ಆಧ್ಯಾತ್ಮದ ಬಗ್ಗೆ ಅವರು ಗಮನವನ್ನು ಕೊಡ್ತಾರೆ. ಇದೇ ರೀತಿಯಾಗಿ ನಾವೆಲ್ಲರೂ ಕೂಡ ಮಾಯೆಗೆ ಕಟ್ಟು ಬಿದ್ದಿರ್ತೇವೆ. ಅದಕ್ಕೋಸ್ಕರ ನಮಗೆ ಏನೇ ತೊಂದರೆಗಳು ಬಂದರೂ ಕೂಡ, ಏನೇ ಕಷ್ಟ ಕಾರ್ಪಣ್ಯಗಳು ಕೂಡ ಬಂದರೂ ಕೂಡ ಮೂಲವಾಗಿ ಬಂದಿರುವುದು ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಕೊನೆಯಲ್ಲಿ ನಾವು ಈ ಜೀವನದಿಂದ ಮುಕ್ತಿಯನ್ನು ಹೊಂದುವುದಕ್ಕೋಸ್ಕರ ನಾವು ಈ ಕಲಿಯುಗದಲ್ಲಿ ಜೀವನವನ್ನು ಮಾಡ್ತಾ ಇರ್ತೇವೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಭಗವಂತನನ್ನು ಆಶ್ರಯಿಸಿ ಕೊನೆಯಲ್ಲಿ ಎಲ್ಲರೂ ಕೂಡ ಮುಕ್ತಿಯನ್ನು ಹೊಂದೋಣ ಅಂತೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ದಯಮಾಡಿ ಇನ್ನೊಮ್ಮೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ, ನಮ್ಮ ಚಾನಲನ್ನು.